ಪದನಿ ಸಾವಿರದ ಶರಣು, ಸಾವಿರದ ಶರಣು, ಸಾವಿರದ ಶರಣು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ. ಶೇಖರವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಸವೇಶ, ಶೇಖರವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಸವೇಶ, ಎದ್ದೋಡಿ ಬಾರು ತಂದೆ, ಎದ್ದೋಡಿ ಬಾರು ತಂದೆ, ನಿನಗಾಗಿ ಕಾಯುತ್ತಿರುವೆ, ನಿನಗಾಗಿ ಕಾಯುತ್ತಿರುವೆ. ಶೇಖರವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಸವೇಶ, ಶೇಖರವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಸವೇಶ.
ತಂದೆ ಬಾರೋ, ನಿನಗಾಗಿ ಕಾಯುತ್ತಿರುವೆ, ನಿನಗಾಗಿ ಕಾಯುತ್ತಿರುವೆ. ಶೇಖಲವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಸವೇಶ, ಶೇಖಲವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಸವೇಶ. ಕಣ್ಣು ಇಲ್ಲದವರಿಗೆ ನೀ ಕಣ್ಣು ಕೊಟ್ಟೆ ತಂದೆ, ಕಣ್ಣು ಇಲ್ಲದವರಿಗೆ ನೀ ಕಣ್ಣು ಕೊಟ್ಟೆ ತಂದೆ. ಬಾರಯ್ಯ ತಂದೆ ಬಾರೋ, ಬಾರಯ್ಯ ತಂದೆ ಬಾರೋ, ನಿನಗಾಗಿ ಕಾಯುತ್ತಿರುವೆ, ನಿನಗಾಗಿ ಕಾಯುತ್ತಿರುವೆ. ಶೇಖಲವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಸವೇಶ, ಶೇಖಲವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಸವೇಶ, ನೆಲೆಸಿರುವ ಶ್ರೀ ಬಸವೇಶ, ನೆಲೆಸಿರುವ ಶ್ರೀ ಬಸವೇಶ. ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ, ಭಾರತ ಮಾತೆ ಭಾಗ್ಯ ವಿಧಾತೆ, ಭಾರತ ಮಾತೆ ಭಾಗ್ಯ ವಿಧಾತೆ, ಜೈ ಜೈ ಭಾರತ ಮಾತೆ, ಜೈ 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 ಭಾರತ ಮಾತೆ.
ಬಲಕುತ ಬಲಕುತ ಹೂವನ್ನು ಚೆಲ್ಲುತ್ತ ಬಾವನ ಪುಣ್ಯ ನದಿ.
ನಾರಾಯಣ ಪ್ರಿಯ ಮನಂಗ ಮದಾಪಹಾರಂ ವಾರಾಣಸಿ ರಂಗರಮಣಿ.
ಶ್ರೀ ಮಾರುತೀಶ ನಾ ನಂಬಿ ನಿಂತೆ, ಕರುಣಿಸಿ ಕಾಯಿ ನೆನಪ ದೇವನೇ, ಕರುಣಿಸಿ ಕಾಯೋ ನೆನಪ ದೇವನೇ. ಶ್ರೀ ಮಾರುತೀಶ ನಾ ನಂಬಿ ನಿಂತೆ, ಶ್ರೀ ಮಾರುತೀಶ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನೆನಪ ದೇವನೇ, ಕರುಣಿಸಿ ಕಾಯೋ ನೆನಪ ಸ್ವಾಮಿ. ಶ್ರೀ ಮಾರುತೀಶ ನಾ ನಂಬಿ ನಿಂತೆ. ಆ ಪರಶಿವನ ನೀ ಪ್ರತಿರೂಪ, ಧರೆಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ನೀ ಪ್ರತಿರೂಪ, ಧರೆಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ. ಶೀಕಲವಾಡಿ ಗ್ರಾಮದಿ ನೆಲೆಸಿದ ನೀನು, ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ. ಶ್ರೀ ಮಾರುತೇಶ ನಾ ನಂಬಿ ನಿಂತೆ, ಶ್ರೀ ಮಾರುತೇಶ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನೆನಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ. ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ನಾ ನಂಬಿ ನಿಂತೆ. ಹೇ ದೇವ ದಯಾಸಾಗರ ಮಾರುತೇಶ್ವರ, ನಿನ್ನನ್ನೇ ನಂಬಿ ಬದುಕುತ್ತಿರುವ ಭಕ್ತರು ನಾವು. ಅದು ಅಲ್ಲದೆ ನಮ್ಮ ಹಿರಿಯಣ್ಣ ಪದವೀಧರಾದರೂ ಕೂಡ ಕೂಲಿ ಅಮಾಲಿ ಮಾಡಿ ತಂದೆ ತಾಯಿಗಳ ನೆನಪು ಬರ್ದಾಗೆ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾನೆ. ಅವನಿಗೆ ಆರೋಗ್ಯ ಕೊಟ್ಟು ಕಾಪಾಡುವ ಹೊಣೆ ನಿನ್ನದು ದೇವ, ನಿನ್ನದು. ಅಷ್ಟೇ ಅಲ್ಲ, ನನ್ನ ತಮ್ಮ ದೊಡ್ಡ ವಿದ್ಯಾವಂತನಾಗಬೇಕು, ದೊಡ್ಡ ಪದವೀಧರನಾಗಬೇಕು, ಒಳ್ಳೆ ಅಧಿಕಾರಿ ಆಗಿ ಬರಬೇಕು ಅಂತ ಕನಸು ಕಟ್ಕೊಂಡಿದ್ದಾನೆ. ಮಾರುತೇಶ್ವರ, ನಮ್ಮಣ್ಣನ ಕನಸು ನನಸಾಗಿ ಮಾಡುವುದು ನಿನ್ನೇನೆ ಕೂಡಿದೆಯಪ್ಪ, ನಿನ್ನೇನೆ ಕೂಡಿದೆ. ಅವರ ಬಾಳಿಗೆ ಯಾವ ಬಿರುಗಾಳಿ ತಾಕದ ಹಾಗೆ, ಅವರ ಸಂತೋಷದಲ್ಲಿ ದುಃಖದ ಕಡಲನ್ನು ತರುವ ಹಾಗೆ ಮಾಡಬೇಡಪ್ಪ, ಮಾಡಬೇಡ.
ತಂಗಿ, ಪೂಜೆ ಮುಗಿಯೈತೆ ನಮ್ಮ ತಂಗಿ.
ಹಣ ಈಗ ತಾನೇ ಪೂಜೆ ಮುಗೀತು.
ತಂಗಿ ತಂಗಿ, ಪ್ರತಿನಿತ್ಯ ಭಕ್ತಿಯ ಭಾವದಲ್ಲಿ ಪರಮಸಳಾಗಿ ಪೂಜಿಸಿ ಹಾಡಿ ಕುಣಿದಾಡುವ ಈ ನಿನ್ನ ನಿರ್ಮಲ ಭಕ್ತಿಗೆ ಕಣ್ ತೆರೆದು ನೋಡುವನೇ ನಮ್ಮ ಈ ನಿನ್ನ ದೇವಾತ್ಮ. ಇಲ್ಲ ತಂಗಿ, ಇಲ್ಲ, ನಮ್ಮಂತ ಬಡವರನ್ನು ನೋಡುವುದಿಲ್ಲಮ್ಮ ಈ ದೇವರು.
ಅಣ್ಣ, ಯಾಕಣ್ಣ ಯಾಕಣ್ಣ ಆ ದೇವರ ಬಗ್ಗೆ ಇಷ್ಟೊಂದು ನೀನು ಮನಸ್ಸಿಗೆ ತಾಪ ಮಾಡ್ಕೊಂಡು ಮಾತಾಡ್ತಿದೀಯ? ಅಣ್ಣ, ನೀ ತಿಳ್ಕೊಂಡಾಗೆ ದೇವರು ಇರುವುದಿಲ್ಲಣ್ಣ. ಅವರ ದಿವ್ಯ ಭಕ್ತಿಯನ್ನು ಮೆಚ್ಚಿ ಈ ನಮ್ಮ ಬಡತನವನ್ನು ಕಡೆಗಾಣಿಸುವುದಕ್ಕಾಗಿ ಈ ಭಾವಚಿತ್ರಕ್ಕೆ ಆ ಪರಮಾತ್ಮ ಒಳ್ಳೆ ಶಕ್ತಿ ನೀಡಿರ್ತಾನೆ. ಅವರ ದಿವ್ಯ ಜ್ಞಾನದ ದೃಷ್ಟಿಯಿಂದ ಅವರವರ ಮಾವನಿಗೆ ತಕ್ಕ ಹಾಗೆ ಆ ದೇವರನ್ನು ನಿಲ್ಲಿಸಿರ್ತಾನೆ. ನೋಡು, ಈ ಭಾವಚಿತ್ರವೇ ಇಂದು ಈ ಬಡತನರ ಬಾಳಿಗೆ ಭಾಗ್ಯೋದಯವಾಗಿದೆ ಅಣ್ಣ, ಭಾಗ್ಯೋದಯವಾಗಿದೆ.
ಈ ದೇವರು ಬಡತನದ ಬಗೆಯಲ್ಲಿ ಬೆಂದು ನಮ್ಮ ಬಾಳಿಗೆ ಭಾಗ್ಯದಾತನೇನಮ್ಮ? ಅಲ್ಲಮ್ಮ ಅಲ್ಲ. ಅಂದು ಆ ರುದ್ರೇಗೌಡನ ಕುತಂತ್ರಕ್ಕೆ ಸಿಲುಕಿ ನನ್ನ ತಂದೆ ತಾಯಿಗಳು ಬೆಂಕಿಯಲ್ಲಿ ಸುಟ್ಟು ಭಸ್ಮವಾದರು.
ಇದಲ್ಲದೆ ಇದ್ದ ಆಸ್ತಿಯನ್ನು ತನ್ನ ಕೈವಶ ಮಾಡಿಕೊಂಡು ನಮ್ಮನ್ನು ಬಿಕಾರಿಯನ್ನಾಗಿ ಮಾಡಿದರಮ್ಮ ನಯವಂಚಕ. ನಾವು ದಿಕ್ಕಿಲ್ಲದರ ಅನಾಥರಾಗಿ ಬಡತನದ ಭವನಿಯಲ್ಲಿ ಕಣ್ಣೀರಿನ ಕಡಲಿನ ಮಧ್ಯ ಕಾಲ ಕಳೆಯುವಂತಾಗಿದೆ ಅಮ್ಮ, ಕಾಲ ಕಳೆಯುವಂತಾಗಿದೆ.
ಅಣ್ಣ,
ನಮ್ಮಂತ ನಿರ್ಗತಿಗೆ ಪಾಲಿಗೆ ಇಲ್ಲಮ್ಮ ಈ ದೇವರು.
ಅಣ್ಣ, ಹಾಗೆಲ್ಲ ಮಾತಾಡ್ಬೇಡ ಅಣ್ಣ, ಹಾಗೆಲ್ಲ ಮಾತಾಡ್ಬೇಡ. ಕಷ್ಟ ಕಾಲದಲ್ಲಿ ದೇವರನ್ನು ನಿಂದಿಸಿ ಸಂಪತ್ ಕಾಲದಲ್ಲಿ ದೇವರನ್ನು ಪೂಜಿಸುವರು ಯಾವತ್ತೂ ಮನುಷ್ಯರೇ ಅಲ್ಲ. ಕಷ್ಟನೇ ಬರಲಿ ಸುಖನೇ ಬರಲಿ, ಆ ಭಗವಂತನ ದಯವೊಂದು ನಮಗಿರ್ಬೇಕಣ್ಣ. ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ನಾವು ತಿಳ್ಕೋಬೇಕು ಅಣ್ಣ. ಇಂದು ಆ ದೇವರು ನಮಗೆ ಕಷ್ಟ ಕೊಟ್ಟಿರ್ಬೋದು, ಒಂದಿಲ್ಲ ಒಂದು ದಿನ ಸುಖ ಕೊಟ್ಟೆ ಕೊಡ್ತಾರೆ ಅನ್ನೋ ಭರವಸೆ ನನಗಿದೆ ಅಣ್ಣ, ನನಗಿದೆ. ಆ ದೇವರು ನಮ್ಮಿಂದ ಸದಾ ಇದ್ರೆ ಈ ಬಡತನವೆಂಬ ಭೂತವನ್ನು ಮೆಟ್ಟಿ ನಿಲ್ಲುವ ಧೈರ್ಯ ನಮಗಿದೆ ಅಣ್ಣ. ನೋಡು, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ಇಂದು ದುಃಖ ಪಡುವರು ಮುಂದೆ ಒಂದು ದಿನ ಸುಖ ಪಟ್ಟೆ ಪಡ್ತಾರೆ. ನನ್ನ ಮಾತನ್ನು ನಂಬು, ಆ ದೇವರ ಮೇಲೆ ನಂಬಿಕೆ ಇಡಣ್ಣ.
ತಂಗಿ, ನಿನ್ನ ಒಂದೊಂದು ಮಾತು ನನ್ನ ತಾಯಿಯ ನುಡಿ ಮುತ್ತುಗಳಿದ್ದಂಗ, ಮಹಾ ನುಡಿ ಮುತ್ತುಗಳಿದ್ದಂಗಿದ್ದ. ತಂಗಿ, ಪ್ರಾಪ್ತ ವಯಸ್ಸದ ಹರಿಯದ ನವತ್ತರುಣಿ ಆದ ನೀನು, ನಿನಗೆ ಮುತ್ತಿನಂತ ವರ ಶೋಧಿಸಿ ಕನ್ಯಾದಾನ ಮಾಡಿದರೆ ಮುಗಿಯತಮ್ಮ ನನ್ನ ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಸಿಗುವುದು.
ಅಂದ್ರೆ ಏನಣ್ಣ, ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಶ್ರಮ ವಹಿಸಿ ಹಗಲು ರಾತ್ರಿ ನೀನು ಕಷ್ಟಪಟ್ಟು ದುಡಿದು ನನ್ನ ಕೊರಳಿಗೆ ಒಂದು ಮಾಂಗಲ್ಯವನ್ನು ಕಟ್ಟಿಸಿ ಗಂಡನ ಮನೆಗೆ ಸತಿಯಾಗಿಸಿ ನನ್ನನ್ನು ಆದಷ್ಟು ಬೇಗ ಈ ಮನೆಯಿಂದ ಆಚೆ ಹಾಕ್ಬೇಕಂತ ಅನ್ಕೊಂಡಿದೀಯಾ? ಯಾಕಣ್ಣ, ಯಾಕೆ ಈ ನಿನ್ನ ತಂಗಿ ಇಷ್ಟು ಬೇಗ ನಿನಗೆ ಬೇಸರ ಆದ್ಲೇನಣ್ಣ?
ಇಲ್ಲಮ್ಮ, ಇಲ್ಲ ತಂಗಿ, ಇನ್ನೊಮ್ಮೆ ಈ ರೀತಿ ಮಾತನಾಡಬಾರಮ್ಮ, ಮಾತನಾಡಬೇಡ ತಂಗಿ. ನೀನು ಎಂದೆಂದಿಗೂ ಈ ಸಹೋದರ ಮರೆಯಲಾರನಮ್ಮ, ಮರೆಯಲಾರನು. ತಂಗಿ, ಬಂಗಾರ ಗಟ್ಟಿ ಮನೆಯಲ್ಲಿದ್ದರೆ ಅದಕ್ಕೆಲ್ಲಿದೆಯಮ್ಮ ಬೆಲೆ? ಅದು ಅಕ್ಕ ಸಾಲಿಗನ ಸುತಿಗೆಯ ಪೆಟ್ಟಿಗೆ ಒಡವೆಗಳಾದಾಗ, ಅದನ್ನು ಸ್ತ್ರೀಯರ ಮೇಲೆ ಅಲಂಕರಿಸಿದಾಗ ಅದಕ್ಕೆ ತಕ್ಕ ಬೆಲೆಯಮ್ಮ, ತಕ್ಕ ಬೆಲೆ. ಅದರಂತೆ ಹೆಣ್ಣಾಗಿ ಹುಟ್ಟಿ ಬಂದ ಬಳಕೆ ಭಯ ಭೀತಿ ಅತ್ತೆ ಮಾವಂದರ ಮನೆ ಸೇರಲು ಮುತ್ತೈದೆ ಎಂಬ ಮದರ ಬಾಂಧವದಿಂದ ಬಂಧಿಸಿಕೊಂಡು ಹೆತ್ತವರ ಹಂಗಿನ ಹದ್ದು ದಾಟಿ ದಾಂಪತ್ಯ ಜೀವನಕ್ಕೆ ನಿನಗೆ ಗಂಡನ ಸೇವೆಗೆ ಸದಾ ಸಿದ್ಧಳಾಗಿ ಹೋಗಬೇಕು. ಇದು ಈ ಸಮಾಜದ ಸಂಪ್ರದಾಯ, ಹದೇ ಬದೆಯ ಧರ್ಮ. ತಂಗಿ, ನನಗೆಷ್ಟೇ ಬಡತನವಿದ್ದರೂ ನಿನ್ನನ್ನು ಅದ್ದುರಿತನದಿಂದ ಮದುವೆ ಮಾಡಿಕೊಡುವ ದಿಟ್ಟ ಛಲ ನನ್ನಲ್ಲಿದೆ ತಂಗಿ, ನನ್ನಲ್ಲಿದೆ.
ಚೆನ್ನಾಗಿ ಮಾತಾಡ್ತಿದೀಯ ಅಣ್ಣ, ಚೆನ್ನಾಗಿ ಮಾತಾಡ್ತಿದೀಯ. ಈ ನಿಮ್ಮ ದಿಟ್ಟ ಛಲವನ್ನು ಕಂಡು ನನಗೆ ವ್ಯಥೆ ಆಗ್ತಾ ಇದೆ ಅಣ್ಣ, ನನಗೆ ವ್ಯಥೆ ಆಗ್ತಾ ಇದೆ. ಹೀಗೆ ಸಾಕಷ್ಟು ದುಡಿದು ನಿನ್ನ ತಮ್ಮ ಅಧಿಕಾರನಾಗ್ಬೇಕೆಂಬ ಆಸೆಯಿಂದ ಅವನಿಗೆ ವಿದ್ಯೆ ಕಲಿಸುವ ಸಲುವಾಗಿ ದುಡಿಯುವುದಷ್ಟಲ್ಲದೆ ಊರು ತುಂಬ ನೀನು ಸಾಲ ಮಾಡ್ಕೊಂಡಿರುವುದು ನೋಡಿದ್ರೆ ಈ ನನ್ನ ಕರಳೆ ಕತ್ತರಿಸಂತಾಗ್ತಾ ಇದೆ. ಈಗ ನನ್ನ ಮದುವೆ ಸಲುವಾಗಿ ಮತ್ತಷ್ಟು ಸಾಲ ಮಾಡ್ಕೊಂಡು ಈ ನಿನ್ನ ಜೀವನಕ್ಕೆ ಕುತ್ತು ತರ್ಕೋಬೇಕು ಅಂತ ಅನ್ಕೊಂಡಿದೀಯಾ ಅಣ್ಣ? ವರದಕ್ಷಿಣೆ ತೆಗೆದುಕೊಳ್ಳಲಾರ್ದೆ ಈಗಿನ ಕಾಲದಲ್ಲಿ ಯಾರನ್ನ ಮದುವೆ ಆಗ್ತಾರೆ? ದುಡ್ಡಿದ್ದರೆ ದುನಿಯಾ, ದುಡ್ಡಿನ ಪ್ರಪಂಚವಣ್ಣ ಇದು. ನೀನು ವರದಕ್ಷಿಣೆ ಕೊಡದೆ ಹೋದ್ರೆ ಯಾವ ದಿಟ್ಟ ಗಂಡಸ ಬಂದು ನನ್ನ ಕೊರಳಿಗೆ ತಾಳಿ ಕಟ್ಟೋದಿಲ್ಲಣ್ಣ, ತಾಳಿ ಕಟ್ಟೋದಿಲ್ಲ. ಇಲ್ಲಣ್ಣ, ನಾನು ಹುಟ್ಲೇಬಾರ್ದಾಗಿತ್ತು. ಹುಟ್ಟಿದ ತಕ್ಷಣ ನಾನು ಹೆಣ್ಣು ಅಂತ ಗೊತ್ತಾದ ತಕ್ಷಣನೇ ಈ ನನ್ನ ಕುತ್ತಿಗೆ ಈಚೆಗೆ ಕೊಂದಾಕ್ಬಿಟ್ಟಿದ್ರೆ ಇವತ್ತು ನಮಗೆ ಈ ಪಾಡು ಬರ್ತಾ ಇರ್ಲಿಲ್ಲ ಅಣ್ಣ, ಬರ್ತಾ ಇರ್ಲಿಲ್ಲ. ಹೆಣ್ಣಾಗಿ ಹುಟ್ಟಿ ನಿನ್ನ ಪಾಲಿಗೆ ನಾನು ದೊಡ್ಡ ಹುಣ್ಣಾಗ್ಬಿಟ್ನಣ್ಣ, ದೊಡ್ಡ ಹುಣ್ಣಾಗ್ಬಿಟ್ಟೆ.
ಅಳಬೇಡ ತಂಗಿ, ಅಳಬೇಡ. ನೀನು ತಂಗಿ ಆಗಿ ಹುಟ್ಟಿ ಈ ಬಡ ಅಣ್ಣನ ಕಣ್ಣು ತೆರೆಸಿದ ಕಣ್ಣು ಮನೆ ಹೆಣ್ಣು ಮಗಳಮ್ಮ ನೀನು, ಹೆಣ್ಣು ಮಗಳು. ತಂಗಿ, ನೀನು ಕಣ್ಣೀರು ಹಾಕಿದಷ್ಟು ಬಡತನ ದಾರಿದ್ರ್ಯ ಹೆಚ್ಚಾಗುತ್ತಿದೆ ಅಮ್ಮ, ಹೆಚ್ಚಾಗುತ್ತಿದೆ. ತಂಗಿ, ಬಡತನದಲ್ಲಿ ದುಡಿಯುವನು ಕಂಡರೆ ಓಡಿ ಹೋಗುತ್ತದೆ. ಅದರಂತೆ ಗುಂಡು ಸೂಜಿಯಿಂದ ಹಳ್ಳ ತೋಡುವುದು ಎಷ್ಟು ಕಠಿಣವೋ ಹಾಗೆ ಹಣ ಎಂಬ ಲಕ್ಷ್ಮಿಯನ್ನು ಸಂಗ್ರಹಿಸುವುದು ಅಷ್ಟೇ ಕಠಿಣಮ್ಮ, ಅಷ್ಟೇ ಕಠಿಣ. ಈ ಜಗತ್ತು ಒಂದು ಏಣಿ ಇದ್ದಂತೆ, ಏಣಿ ಹಿಡಿದ ಮೇಲೆ ಏರಿದವನೇ ಶ್ರೀಮಂತರು, ಕೆಳಗೆ ಇಳಿದವರಮ್ಮ ಬಡವರಮ್ಮ ಬಡವರು. ಅದಕ್ಕಾಗಿ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಈ ಬಡತನ ಒಂದು ಸಾಗರವಿದ್ದಂತೆ. ಈ ಬಡತನದ ಭವಸಾಗರವನ್ನು ಕಷ್ಟದ ಹಡಗಿನಿಂದ ದಡ ಮುಟ್ಟಿಸುವುದು ನಮ್ಮ ಕರ್ತವ್ಯದ ಕಾಯಕವಾಗಿದೆ ತಂಗಿ, ಕಾಯಕವಾಗಿದೆ.
ಹೋಗ್ಲಿ ಬಿಡೋಣ, ಈ ಬಡತನದ ಕತೆ ಮಾತಾಡುತ್ತಾ ಹೋದ್ರೆ ಅದು ಮುಗಿಯುವುದೇ ಇಲ್ಲ. ನೋಡು, ಸಂತೋಷದಿಂದ ಇರಬೇಕಾದವರು ನಾವು ಬಡತನವನ್ನು ನೆನೆಸ್ಕೊಂಡು ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂತು. ಹಾ ಅಣ್ಣ ನೋಡು, ಬೆಳಗರೆದ್ರೆ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಇದೆ. ಲಕ್ಷ್ಮೀ ಪೂಜೆಗೆ ಏನೇನ್ ಬೇಕೋ ಅದನ್ನೆಲ್ಲ
ತಂಗಿ,
ಅಣ್ಣ, ಯಾಕಣ್ಣ ಒಮ್ಮೆ ನಮಗೆ ತಂಗಿ ಅಂತ ಚೀರಿದೆಲ್ಲ ಏನಾಯ್ತು? ಅಣ್ಣ
ತಂಗಿ, ಲಕ್ಷ್ಮೀ ಪೂಜೆ ನಡೆಯಕೂಡೋದಮ್ಮ ಈ ನಮ್ಮ ಮನೆಯಲ್ಲಿ.
ಅಣ್ಣ, ಯಾಕಣ್ಣ ಹೀಗೆಲ್ಲ ಮಾತಾಡ್ತಿದೀಯಾ? ಲಕ್ಷ್ಮಿ ಪೂಜೆಯ ದಿವಸ ಎಲ್ಲರೂ ಉತ್ಸಾಹದಿಂದ ಮನೆಯನ್ನು ತೊಳ್ಕೊಂಡು ಹೂವಿನಿಂದ ಅಲಂಕಾರ ಮಾಡಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ಪಟಾಕಿಯಿಂದ ಆರಿಸಿ ಎಲ್ಲರೂ ನಕ್ಕು ನೆಲೆದು ಸಂತೋಷದಿಂದಿರ್ತಾರೆ. ನಾವು ಮಾತ್ರ ಅವರನ್ನೆಲ್ಲ ನೋಡ್ಕೊಂಡು ಹಾಗೆ ಇರ್ಬೇಕಂತ ನಿನಗೆ ಅನಿಸ್ತಾ ಇದೀಯಾ? ಯಾಕಣ್ಣ, ನಾವು ಹೊಸ ಬಟ್ಟೆ ತೊಟ್ಕೋಬಾರ್ದ? ಲಕ್ಷ್ಮೀ ದೇವಿ ಪೂಜೆ ಮಾಡ್ಬಾರ್ದಾ? ಹೇಳಣ್ಣ, ಹೇಳು.
ತಂಗಿ, ಆಗವರದ ಮಾತಲ್ಲ ಸವಿತಾ, ಆಗವರದ ಮಾತಲ್ಲ. ಇದೇ ದೀಪಾವಳಿ ದಿನದಂದು ನೀನು ಹುಟ್ಟಿದ್ದು. ನೀನು ಹುಟ್ಟಿದ ಸಂತೋಷ ಒಂದು ಕಡೆ ಇದ್ದರೆ ದುಃಖ ಇನ್ನೊಂದು ಕಡೆ ಇದೆ ಅಮ್ಮ, ದುಃಖ ಇನ್ನೊಂದು ಕಡೆ ಇದೆ. ಅದೇನೆಂದರೆ ನೀನು ಹುಟ್ಟಿದ 2 ವರ್ಷಕ್ಕೆ ಇದೇ ದೀಪಾವಳಿ ದಿನದಂದು ಹೆತ್ತವರು ಆ ರುದ್ರೇಗೌಡನ ಕಪಟ ಕೃತ್ಯಕ್ಕೆ ಸಿಲುಕಿ ನನ್ನ ತಂದೆ ತಾಯಿಗಳು ಶಿವನ ಸಾನ್ನಿಧ್ಯ ಸೇರಿದರಮ್ಮ, ಸೇರಿದರು. ಅದಕ್ಕಾಗಿ ಈ ಲಕ್ಷ್ಮೀ ಪೂಜೆ ಎಂದರೆ ಅಂದು ಸತ್ತ ತಂದೆ ತಾಯಿಗಳ ಭೀಕರ ದೃಶ್ಯ ನೋಡಿ ನನ್ನ ಕರ್ಣ ಪಲ್ಲಟದ ಮುಂದೆ ನಿಂತು ನನ್ನ ಸೇಡಿನ ಕಿಡಿ ಪುಟಿದೇಳುತ್ತಿದೆ ಅಮ್ಮ, ಪುಟಿದೇಳುತ್ತಿದೆ. ಆದರೇನು ಮಾಡುವುದು, ನನ್ನ ತಾಯಿ ಕೊನೆಯ ಉಸಿರು ಎಳೆಯುವ ಮುನ್ನ ವಚನ ತೆಗೆದುಕೊಂಡು ಪ್ರಾಣ ಬಿಟ್ಟಳು. ನಾನು ಕೊಲೆಗಾರನಾಗಬಾರದೆಂದು ಹೇಳಿ ಅದಕ್ಕಾಗಿ ಸುಮ್ಮನಿರುವೆ. ಇಲ್ಲದಿದ್ದರೆ ಹೆತ್ತವರ ಪ್ರಾಣಕ್ಕೆ ಕಂಟಕನಾದ ರುದ್ರೇಗೌಡರ ರುಂಡವನ್ನು ಚಂಡಾಡಿ ನಮ್ಮೂರಿನ ಶೀಕಲವಾಡಿ ಗ್ರಾಮದ ಅಗಸಿ ಬಾಗಲಕ್ಕೆ ನೇತು ಹಾಕಿ ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಕೋರುತ್ತಿದ್ದೆ. ಹಾ ತಂಗಿ, ಇರ್ಲಿ ಬಿಡಿ. ದುರಾದೃಷ್ಟ, ಮಾತಾಪೀತರನ್ನ ಕಳೆದುಕೊಂಡು ನಾವು ತಬ್ಬಲಿಗಳಾದ ನಮಗೆ ಈ ದೀಪಾವಳಿ ಹಬ್ಬ ನನಗೆ ಕರಾಳದ ಹಬ್ಬ ಅಂದಂಗ ಲಕ್ಷ್ಮೀ ಪೂಜೆ ಎಂದರೆ ನನಗೆ ತಿರಸ್ಕಾರ ಅಮ್ಮ, ತಿರಸ್ಕಾರ.
ಅಣ್ಣ, ದೇವರ ಬಗ್ಗೆ ಹಾಗೆಲ್ಲ ಮಾತಾಡಬೇಡ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನುವ ಹಾಗೆ ಆ ಭಗವಂತ ಅವರ ಹಣೆ ಬರವನ್ನ ಅದೇ ರೀತಿ ಬರೆದಿದ್ರೆ ಅದಕ್ಕೆ ಲಕ್ಷ್ಮೀ ತಾಯಿನೇ ಹೊಣೆ ಅಂತ ನಾವ್ಯಾಕೆ ಅನ್ಕೋಬೇಕು? ಅಣ್ಣ, ಅದೆಲ್ಲ ತಪ್ಪು. ಅವರ ಹಣೆ ಬರದಲ್ಲಿ ಏನಾಗಬೇಕಾಗುತ್ತೋ ಅದು ಆಗೋಯ್ತು. ಅದನ್ನೆಲ್ಲ ಮರೆತು ನಗು ನಗುತ್ತಾ ಈ ತಾಯಿ ಪೂಜೆ ಮಾಡೋಣ.
ಹಾ ತಂಗಿ, ಈ ಹಾಳು ಸಂಸಾರದ ವಿಷಯದಲ್ಲಿ ಇವತ್ತು ನಿನ್ನ ಹುಟ್ಟುಹಬ್ಬವನ್ನು ಮರೆತೇ ಬಿಟ್ಟಿದ್ದೆ. ಹಾ ತಂಗಿ, ಇವತ್ತು ಲಕ್ಷ್ಮಣ ಬಂದ ವೇಳೆ ಅವನ ಮುಂದೆ ಹೇಳಬೇಡಮ್ಮ ಈ ವಿಷಯ ಎಲ್ಲ. ಯಾಕಂದ್ರೆ ಅವನು ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿ ಆಗಬೇಕು, ತಿಳಿತೇನವ?
ಆಯ್ತು ಅಣ್ಣ. ಸರಿ ಅಣ್ಣ, ನಾನು ಯಾವತ್ತೂ ಈ ವಿಷಯನ ಅವ್ರ ಮುಂದೆ ಹೇಳಲ್ಲ.
ಹಾ, ಹೇಳ್ಬೇಡ.
ಸರಿ ಬಿಡು. ಅಯ್ಯೋ ಅಣ್ಣ, ಅಲ್ಲಿ ನೋಡು, ನೆನ್ಸತ್ಗೆ ಅಣ್ಣ ಈ ಕಡೆನೇ ಬರ್ತಿದ್ದಾರೆ.
ಹಾ, ಓ ಓಹೋ,
ಅಣ್ಣ, ನನಗೆ ಆಶೀರ್ವಾದಿಸಣ್ಣ.
ಎದ್ದೇಳು ಲಕ್ಷ್ಮಣ, ಎದ್ದೇಳು. ಹಿಂದೆ ಆ ರಾಮನಿಗೆ ಲಕ್ಷ್ಮಣ ಇದ್ದಂತೆ ನೀನು ಇಂದಿನ ಕಲಿಯುಗದಲ್ಲಿ ಕೀರ್ತಿಶಾಲಿಯಾಗಿ ಬಾಳಪ್ಪ.
ಆಗಲೇ ಅಣ್ಣ, ದಿನನಿತ್ಯ ಕೆಳವರ್ಗದ ಜನ ಮೇಲ್ವರ್ಗದ ಜನರಿಂದ ತುಳಿತಕ್ಕೆ ಒಳಗಾಗುತ್ತಿದ್ದಾರೆ. ರಾಜಕೀಯ ಪುಡಾರಿಗಳು ಪುಂಡಾಟಿಕೆ ನಡೆಸುತ್ತಿದ್ದಾರೆ. ಆ ಪರಕೀಯ ವಿಷಜಂತುಗಳು ಈ ನಮ್ಮ ದೇಶಕ್ಕೆ ಹಾಗೂ ದೇಶದ ಬಡ ಜನರಿಗೆ ವಿಷ ಬೆರೆಸುತ್ತಿದ್ದಾರೆ. ಇಂಥವರನ್ನೆಲ್ಲ ಒತ್ತು ಓಡಿಸಬೇಕಾದ್ರೆ ಅಕಾರ ಉಕಾರ ಮಕಾರ ಮೆಟ್ಟಿ ನಿಂತು ಓಂಕಾರ ಹೆಸರಿನ ಬದಲಾಗಿ ಆ ದುಷ್ಟರ ಸಂಹಾರಕ್ಕಾಗಿ ನಾನು ಪೊಲೀಸ್ ಅಧಿಕಾರಿ ಹಾಗೆ ಆಗುವೆ, ನಾ ಹಾಗೆ ಆಗುವೆ. ಇದು ಈ ನಿನ್ನ ಪಾದದಾಣಿಗೂ ಸತ್ಯನ.
ಅಣ್ಣ, ಯಾಕೆ ಇವತ್ತು ನನ್ನ ದಿನ ಏನು ಅಂತ ಮರ್ತು ಬಿಟ್ರಾ?
ತಂಗಿ, ನಿನ್ನೆ ದಿನಾನೇ ಈ ವಿಷಯ ನನಗೆ ಗೊತ್ತಾಗಿತ್ತು. ಅದಕ್ಕೆ ಅಣ್ಣ ಕೊಟ್ಟ ಹಣದಲ್ಲಿ ಸ್ವಲ್ಪ ಹಣ ಉಳಿಸಿ ನಿನಗೆ ಸೀರೆಯನ್ನು ತಂದಿರುವೆ, ತೆಗೆದುಕೊಳ್ಳಮ್ಮ ಈ ಬಡ ಅಣ್ಣನ ಅಲ್ಪ ಕಾಣಿಕೆ.
ಅಣ್ಣ ನೋಡಿದೀಯಾ, ನನ್ನ ಮೇಲೆ ಅಣ್ಣನಿಗೆ ಎಷ್ಟೊಂದು ಪ್ರೀತಿ.
ಹಾ
ಅಣ್ಣ, ನೀನ್ ಏನ್ ಕೊಟ್ರು ಕೊಡದೇ ಇದ್ರು ನನಗ್ ಮಾತ್ರ ನೀನೇ ಬಂಗಾರ, ನನಗೆ ಅಷ್ಟೇ ಸಾಕು.
ಅಣ್ಣ, ಇವತ್ತು ತಂಗಿಯ ಹುಟ್ಟು ಹಬ್ಬದ ನೆನಪಿಗಾಗಿ ಒಂದು ಹಾಡನ್ನು ಹಾಡಬಾರ್ದೇನಣ್ಣ?
ಹಾ ಹಾ, ಆಗಲೇ ತಮ್ಮ.
ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭಗಳಿಗೆ ಸಂತೋಷವೇ ಉಡುಗೊರೆಯು.
ನಗುತ್ತಾ ನಗುತ್ತಾ ಬಾಳು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಅಣ್ಣ, ಈ ನಿಮ್ಮಿಬ್ಬರ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ. ಯಾಕಂದ್ರೆ ನಿಮ್ಮಿಬ್ಬರ ಪ್ರೀತಿ ಮುಂದೆ ನನಗೆ ತಂದೆ ತಾಯಿ ಪ್ರೀತಿ ನೆನಪಾಗ್ಲಿಲ್ಲ. ಕೊನೆವರೆಗೂ ನನ್ನನ್ನು ಹೀಗೆ ನೋಡ್ಕೋತೀರಿ ತಾನೆ?
ಆಯ್ತಮ್ಮ, ನಿನ್ನನ್ನು ಕೊನೆವರೆಗೂ ಹೀಗೆ ನೋಡ್ಕೋತೀವಿ, ಆಯ್ತಾ?
ಹೀಗೆ ನೋಡ್ಕೋತೀರಮ್ಮ ನೀವು.
ಸರಿ, ಹಾಗಾದ್ರೆ ಬನ್ನಿ, ಇದೇ ಖುಷಿಯಲ್ಲಿ ಸಿಹಿ ಅಡಿಗೆ ಮಾಡ್ತೀನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಹಾ, ಆಗಲಿ ನಡಿಯಮ್ಮ.
ಆಯ್ತು, ನಡೆಯಮ್ಮ, ನಡೆಯೋಣ, ಊಟ ಮಾಡೋಣ.